Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಬೆಂಗಳೂರಿಗೆ ಸಂಬಂಧಪಟ್ಟದ್ದು. ಅದೇ ಏನು ಅಂತಂದ್ರೆ ಕಡ್ಲೆಕಾಯಿ ಪರ್ಸೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ನಡೆಯುವಂಥದ್ದು ಈ ಕಡ್ಲೆಕಾಯಿ ಪರ್ಸೆ. ರೈತರು ತಾವು ಬೆಳೆದ ಮೊದಲ ಕಡ್ಲೆಕಾಯಿ ಬೆಳೆಯನ್ನು ದೇವರಿಗೆ ಸಮರ್ಪಿಸುತ್ತಾರೆ. ಈ ಕಡ್ಲೆಕಾಯಿ ಪರ್ಸೆ ಬಸವನಗುಡಿಯಲ್ಲಿರುವ ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲಿ ನಡೆಯುತ್ತೆ. ಈ ಕಡ್ಲೆಕಾಯಿ ಪರ್ಸೆಗೆ 500 ವರ್ಷಗಳ ಇತಿಹಾಸ ಕೂಡ ಇದೆ. ಆ ಇತಿಹಾಸ ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಆಗತ್ತೆ ಅಂತ ಹೇಳ್ತಾ ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕೆಲವು ವರ್ಷಗಳ ಹಿಂದೆ Basavanagudi ಎಂಬ ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯ ಸುತ್ತಮುತ್ತ ಹಳ್ಳಿಗಳಾದ ಸುಂಕೇನಹಳ್ಳಿ, ಗವಿಪುರ ಹಾಗೂ ದಾಸರಹಳ್ಳಿಯಲ್ಲಿರುವ ರೈತರು ತಮ್ಮ ತಮ್ಮ ಹೊಲಗಳಲ್ಲಿ ಯಾವಾಗಲೂ ಕಡ್ಲೆಕಾಯಿಯ ಬೆಳೆಯನ್ನು ಬೆಳೆಯುತ್ತಾ ಇದ್ದರು. ರೈತರು ತುಂಬಾ ಶ್ರಮಪಟ್ಟು ಕಡ್ಲೆಕಾಯಿಯ ಬೆಳೆಯನ್ನು ಬೆಳೆಯುತ್ತಾ ಇದ್ದರು. ಆದರೆ ಪ್ರತಿ ಹುಣ್ಣಿಮೆಯ ದಿನ ಆ ರಾತ್ರಿ ತುಂಬಾ ಶಾಂತವಾಗಿತ್ತು. ಚಂದ್ರನ ಬೆಳಕು ಹೊಲದ ಮೇಲೆ ಚೆಲ್ಲಿ ಬಿದ್ದಿತ್ತು. ಹೊಲಗಳಲ್ಲಿ ರೈತರು ಶ್ರಮದಿಂದ ಬೆಳೆದ ಕಡ್ಲೆಕಾಯಿಯ ಬೆಳೆಗಳು ನಿಧಾನವಾಗಿ ಗಾಳಿಯಲ್ಲಿ ಅಲುಗಾಡುತ್ತಿತ್ತು. ಅಷ್ಟರಲ್ಲಿ ದೂರದಿಂದ ಒಂದು ಶಬ್ದ ಕೇಳಿಸಿತು. ಎದೆಯ ಬಡಿತವನ್ನು ಹೆಚ್ಚಿಸಿದ ಗೆಜ್ಜೆ ಶಬ್ದ. ಅದು ಒಂದು ಎತ್ತು. ಅದರ ಬಣ್ಣ ಕಪ್ಪು, ಹೊಳೆಯುವ ಚರ್ಮ, ಕಣ್ಣುಗಳಲ್ಲಿ ವಿಚಿತ್ರವಾದ ಕಣ್ಣೋಟ. ಆ ಎತ್ತು ನಿಧಾನವಾಗಿ ಹೊಲಕ್ಕೆ ನುಗ್ಗಿತು. ಕ್ಷಣ ಮಾತ್ರದಲ್ಲಿ ಗಿಡಗಳನ್ನು ತುಳಿದು ಹಾಳು ಮಾಡತೊಡಗಿತು. ಮುಂಜಾನೆಯೇ ಎದ್ದು ರೈತರು ತಮ್ಮ ಹೊಲಕ್ಕೆ ಹೋದರು. ಆಗ ತಮ್ಮ ಬೆಳೆಗಳು ನಾಶವಾಗಿರುವುದನ್ನು ಕಂಡು ತುಂಬಾ ದುಃಖಪಟ್ಟರು. ಅವರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಈ ಎತ್ತು ಯಾರು, ಪ್ರತಿ ಹುಣ್ಣಿಮೆಯ ದಿನ ಏಕೆ ಬರುತ್ತದೆ ಎಂದು ಪ್ರಶ್ನಿಸಿದರು. ಕೆಲ ಸಮಯದ ನಂತರ ಹುಣ್ಣಿಮೆಯ ದಿನ ಬಂತು. ಅಂದು ರೈತರು ಒಂದೇ ಮನಸ್ಸಿನಿಂದ ಇಂದು ಆ ಎತ್ತನ್ನು ಹಿಡಿಯಲೇಬೇಕು ಎಂದು ನಿರ್ಧರಿಸಿದರು.
ಆ ರಾತ್ರಿ ರೈತರು ತಮ್ಮ ತಮ್ಮ ಹೊಲಗಳ ಬಳಿ ಕಾದು ಕುಳಿತುಕೊಂಡಿದ್ದರು. ಚಂದ್ರನ ಬೆಳಕು ಹೊಳೆಯುತ್ತಿತ್ತು. ಗಾಳಿಯು ನಿಧಾನವಾಗಿ ಬೀಸುತ್ತಿತ್ತು. ಎಲ್ಲೆಡೆ ನಿಶ್ಶಬ್ದ, ಕೇವಲ ಗಾಳಿಯ ಸದ್ದಷ್ಟೇ ಮಾತ್ರ ಕೇಳಿಸುತ್ತಿತ್ತು. ಆಕಸ್ಮಿಕವಾಗಿ ಮತ್ತೆ ಅದೇ ಶಬ್ದ ರೈತರಿಗೆ ಕೇಳಿಸಿತು. ಹೆಜ್ಜೆಗಳ ದನಿ ನಿಧಾನವಾಗಿ ನಿಧಾನವಾಗಿ ರೈತರ ಹತ್ತಿರ ಬರುತ್ತಿತ್ತು. ರೈತರು ಎತ್ತನ್ನು ಹಿಡಿಯಲೇಬೇಕು ಎನ್ನುವ ಉದ್ದೇಶದಿಂದ ಅವರು ಉಸಿರನ್ನು ಹಿಡಿದು ಕಾಯುತ್ತಾ ಇದ್ದರು. ರೈತರು ಆ ಎತ್ತನ್ನು ನೋಡುವ ಅಷ್ಟರಲ್ಲೇ ಆ ಎತ್ತು ಮತ್ತೆ ಹೊಲಕ್ಕೆ ನುಗ್ಗಿತು. ಈ ಬಾರಿ ರೈತರು ಹೆದರದೆ ಆ ಎತ್ತಿನ ಹಿಂದೆಯೇ ಓಡಿದರು. ಎತ್ತು ವೇಗವಾಗಿ ಓಡಿ ಗುಡ್ಡದ ಕಡೆ ಹೋಯಿತು. ರೈತರು ಅದರ ಹಿಂದೆ ಓಡಿದರು. ರೈತರು ಗುಡ್ಡದ ಮೇಲೆ ತಲುಪುತ್ತಿರುವಾಗ ಎತ್ತು ಕಾಣೆಯಾಯಿತು. ಅದರ ಬದಲಿಗೆ ಒಂದು ದೊಡ್ಡ ನಂದಿಯ ವಿಗ್ರಹ ಪ್ರತ್ಯಕ್ಷವಾಯಿತು. ಇದನ್ನು ನೋಡಿದ ರೈತರು ಆಶ್ಚರ್ಯದಿಂದ ಅಲ್ಲಿಯೇ ನಿಂತು ಹೋದರು. ರೈತರು ಆಶ್ಚರ್ಯದಿಂದ ಕಲ್ಲಿನ ನಂದಿಯತ್ತ ನಡೆದು ಹೋದರು. ಇದು ಎತ್ತು ಎಲ್ಲಿಗೆ ಹೋಯಿತು? ಇದು ಕಲ್ಲಿನ ನಂದಿ ಹೇಗೆ ಬಂದಿತು ಎಂದು ಆಶ್ಚರ್ಯದಿಂದ ಕೇಳಿದರು. ರೈತರು ನಂದಿಯ ಮುಂದೆ ನಿಂತು ನೋಡುತ್ತಿದ್ದರು. ಆ ವಿಗ್ರಹ ನಿಧಾನವಾಗಿ ಬೆಳೆಯತೊಡಗಿತು. ಒಬ್ಬ ರೈತ ಧೈರ್ಯದಿಂದ ಮುಂದೆ ಹೋಗಿ ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ಗೂಟನ್ನು ಹೊಡೆದ ನಂತರ ನಂದಿ ಬೆಳೆಯೋದನ್ನು ನಿಲ್ಲಿಸಿತು. ಅವರ ಕಣ್ಣೆದುರೇ ಕಲ್ಲಿನ ನಂದಿ ಜೀವಂತವಾಗುತ್ತಿರುವುದನ್ನು ಕಂಡು ರೈತರು ಬೆಚ್ಚಿಬಿದ್ದರು. ಅಲ್ಲಿದ್ದ ರೈತರು, ಇದು ಸಾಮಾನ್ಯ ಎತ್ತಲ್ಲ, ಇದು ಬಸವೇಶ್ವರನ ದೈವಿಕ ರೂಪ ಎಂದು ಹೇಳಿದರು. ಇಂದಿನಿಂದ ಪ್ರತಿ ವರ್ಷ ನಮ್ಮ ಮೊದಲ ಕಡಲೆಕಾಯಿಯ ಬೆಳೆಯನ್ನು ದೇವರಿಗೂ ಹಾಗೂ ಈ ನಂದಿಗೂ ಸಮರ್ಪಿಸುತ್ತೇವೆ ಎಂದು ರೈತರು ಪ್ರತಿಜ್ಞೆಯನ್ನು ಮಾಡಿದರು. ಆ ಸ್ಥಳದಲ್ಲಿ ಅವರು ದೊಡ್ಡ ಬಸವಣ್ಣನ ದೇವಾಲಯವನ್ನು ನಿರ್ಮಿಸಿದರು. ಅದು ಇಂದಿನ ಪ್ರಸಿದ್ಧವಾದ ಬಸವನಗುಡಿಯ ಬುಲ್ ಟೆಂಪಲ್ ಆಗಿದೆ.
ಆ ದಿನದಿಂದ ಪ್ರತಿ ವರ್ಷ ರೈತರು ತಾವು ಬೆಳೆದ ಮೊದಲ ಕಡಲೆಕಾಯಿಯ ಬೆಳೆಯನ್ನು ಅರ್ಪಿಸುವ ಹಬ್ಬವನ್ನು ನಾವು ಈಗ ಕಡಲೆಕಾಯಿಯ ಪರಿಸೆ ಎಂದು ಆಚರಿಸುತ್ತೇವೆ. ಇದು ದೇವರ ಭಕ್ತಿ, ರೈತರ ಶ್ರಮ ಮತ್ತು ಕನ್ನಡ ಸಂಸ್ಕೃತಿಯ ಹೆಮ್ಮೆ ಅಂತಾನೆ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಕಡಲೆಕಾಯಿ ಪರಿಷೆನ ಏನಕ್ಕೆ ಆಚರಿಸ್ತೀವಿ? ಇದು ಒಂದು ಹಬ್ಬ ಅಲ್ಲ, ಇದು ನಾವು ನಮ್ಮ ರೈತರಿಗೆ ಕೊಡುವಂತಹ ಗೌರವ ಅಥವಾ ಅವರಿಗೆ ಅವರು ಪಟ್ಟ ಕಷ್ಟಕ್ಕೆ ಒಂದು ಪ್ರತಿಫಲದ ಶ್ರಮ ಅಂತಾನೆ ಹೇಳಬಹುದು. ಇದು ನಮ್ಮ ಸಂಸ್ಕೃತಿಯ ಸೌಂದರ್ಯ ಮತ್ತೆ ನಾವು ತೋರಿಸುವ ಭಕ್ತಿಯ ನಿಜವಾದ ಸಂಕೇತ ಅಂತಾನೆ ಹೇಳ್ಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು stay tuned to my channel. ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋಸ್ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. And stay tuned to my channel. Thank you.